ಬಸ್ IPL ನೋಡ್ತೀರಾ? ಯಾವ ಟೀಮ್ ಇಷ್ಟ ಸರ್ ನಿಮ್ಗೆ?
ನಮ್ಗೆ RCB ಯಾವಾಗಿದ್ರು. ಏನ್ ಹೇಳ್ತೀರಾ? RCB ಹೊಡೆಯೋದೇ, ಕಪ್ ಹೊಡೆಯೋದೇ RCB.
ಪಕ್ಕ.
ಈ ಸಲ ಕಪ್ ನಮ್ದೇ. ಏನದು? ಈ ಸಲ ಕಪ್ ನಮ್ದೇ.
ಲಾಲಿಪಾಪ್ ಲಾಲಿಪಾಪ್ ತಾನೆ?
ಕೊಡ್ತೀನಿ ಬಾಯಿ, ಕೊಡ್ತೀನಿ, ಇಕ್ಕೊಳ್ತೀರಾ ಹೇಳಿ.
ಲಾಲಿಪಾಪ್ ತಾನೆ? ಚೆನ್ನೈ ಪೇಸರ್ ಹಂಗೆ ಉರಿತಾರೆ.
ಯಾಕೆ ಗೊತ್ತಾ? ನಾವೇನು ಚೆನ್ನೈ ತಪ್ಪಾಗಿ ಮಾತಾಡ ತುಣ್ಣೆ ಉಣೆಗ್ ಬರ್ತಾರೆ.
ಲಾಲಿಪಾಪ್ ಅಂಪೇರ್ ತಾನೆ ಮಾಡ್ತಾರೆ.
ಯಾಕೆ ಬರ್ತಾರೆ ಇವರು? ಚಿಕ್ಕ ಮುಚ್ಚ ಕುತ್ಕೊಳ್ಬೇಕು ನಾವು. ಕತೆಗ್ ತಂಟೆಗೆ ಬರ್ತೀವಿ ನಾವು. ಹಾ ಅಂಕಲ್ ನೀವೇ ಅಂಕಲ್ ಮಕ್ಕಳಿಗೆ ಒಂದೇ, ಈ ಸಲ ಕಪ್ ನಮ್ದೇ.
ಲಾಲಿಪಾಪ್ ಹಿಂಗ್ ಕೊಡ್ತೀವಿ, ಹಿಂಗೆ ಹಿಂಗೆ ಲಾಲಿಪಾಪ್ ಕೊಡ್ತೀವಿ, ಹಿಂಗೆ ಹಿಂಗೆ ಲಾಲಿಪಾಪ್ ಕೊಡ್ತೀವಿ.
ಅಂಕಲ್ ಮಕ್ಕಳ ಒಂದೇ, ಈ ಸಲ ಕಪ್ ನಮ್ದೇ ಅಷ್ಟೇ. ನೋಡಿ, ಒಂದೇ ಒಂದು ಲಾಲಿಪಾಪ್ ಮಾತಾಡ್ಕೊಳ್ಳಿ ಅಷ್ಟೇ, ಬೇರೆ ಮಾತಾಡಕ್ ಬರಲ್ಲ ಒಂದ್ ರೂಪಾಯಿ ಹಾಕಿ ಲಾಲಿಪಾಪ್ ಅವರೆಲ್ಲ ಹಂಗೆ ಅಷ್ಟೇ.
ನಮ್ಮನ್ ಹಂಗೆ ಲಾಲಿಪಾಪ್ ಕೊಡೋದು. ನಮ್ಮನ್ ನೀವೇ ಲಾಲಿಪಾಪ್ ಇಟ್ಕೊಳ್ಳೋದು.
ಏನಲ್ಲಿ ಈ ಸಲ ಕಪ್ಪು ನಮ್ದೇ ಅಷ್ಟೇ.
ಲಾಲಿಪಾಪ್ ಚಪ್ಪು, ಈ ತರ ಲಾಲಿಪಾಪ್.
ಬನ್ನಿ, ಸಿ ಎಸ್ ಕೆ ಹತ್ರ ಮಾತಾಡಿ, ಸಿ ಎಸ್ ಕೆ.
ಸಿ ಎಸ್ ಕೆನೆ ಬ್ರೋ, ಯಾವಾಗ್ಲೂ ಸಿ ಎಸ್ ಕೆನೆ.
ಹೇಳಿ ಬ್ರೋ, ಸಿ ಎಸ್ ಕೆ ಯಾರು ಇಷ್ಟ ಬ್ರೋ ನಿಮ್ಗೆ?
ಧೋನಿ.
ಧೋನಿ. ಈ ಸಲ ಕಪ್ ಹೊಡಿತಾರಾ?
ಹೊಡಿಲೇಬೇಕು ಈ ವರ್ಷ. ಲಾಸ್ಟ್ ವರ್ಷ ಬೇರೆ ಧೋನಿದು,
ಹಾ,
ಇಲ್ಲ ಗುರು, ಎಲ್ಲಾ ವರ್ಷ ಆತರ ಹೇಳ್ತಾರೆ.
ಹೊಡಿಲೇಬೇಕು ಈ ವರ್ಷ.
ಯಾವ ಲಾಸ್ಟ್
ಎಲ್ಲಾ ವರ್ಷ ಹೇಳಿದ್ರೆ ಈ ವರ್ಷ ಲಾಸ್ಟ್ ನಾವ್ ಹೇಳ್ತೀವಪ್ಪ. ನೀವು ಎಲ್ಲಾ ವರ್ಷ ಕಪ್ಪು ನಮ್ದೇ ಕಪ್ಪು ನಮ್ದೇ ಅಂತೀರಾ.
ಬಾಯಿ ಮುಚ್ಕೊಂಡು ಸುಮ್ಮನೆ ಇಲ್ಲ, ಸುಮ್ಮನೆ. ಹಾ ಅಷ್ಟೇ.
ಹದಿನೆಂಟು ವರ್ಷ ಆಯ್ತು, ಕಪ್ಪು ಇಲ್ಲ ಚೊಪ್ಪು ಇಲ್ಲ, ಏನ್ ಮಾಡ್ತೀರಪ್ಪ? ಲಾಲಿಪಾಪ್ ತಪ್ಕೊಂಡು ಕುತ್ಕೋಬೇಕಷ್ಟೇ.
ಕುತ್ಕೊಂಡಲ್ಲ, ಕರೆಕ್ಟಾಗಿ ಮಾತಾಡೋದು.
ಲಾಲಿಪಾಪ್ ಚಪ್ಕೊಂಡು ಕುತ್ಕೋ, ಚಪ್ಕೊಂಡು ಕುತ್ಕೋ.
ಚಪ್ಕೊಂಡು ಚಪ್ಕೊಂಡಲ್ಲ ಅದು.
ಈ ಸಲ RCB ಹೊಡಿತಾರೆ ಅಂತ ಹೇಳ್ತಾರೆ. ಯಾಕಂದ್ರೆ ನಂಬರ್ ಸೀಸನ್ ಏಯ್ಟೀನು
ಆದ್ರೆ
ಹೊಡೆದ್ರೆ ನಮ್ಗೆ ಸಂತೋಷ ಬ್ರೋ. ನಿಜವಾಗ್ಲೂ ಕರ್ನಾಟಕದಲ್ಲಿ ಇದೀವಿ, ಹೊಡೆದ್ರೆ ಸಂತೋಷನೇ, ನಮ್ಗೂ ಇಷ್ಟ ಆಗುತ್ತೆ.
ಆದ್ರೆ ಏನ್ ಗೊತ್ತಾ, ಈ ಫ್ಯಾನ್ಸ್ ಫ್ಯಾನ್ಸ್ ಒಂಥರ ಮಾತಾಡ್ತಾರೆ, ಅದಕ್ಕೆ ತಲೆನೋವು ಬರೋದು.
ಹಾ, ಫ್ಯಾನ್ಸ್ ಗಳಿದಾರೆ ಗೊತ್ತಾ, ಅವ್ರ ಅವ್ರ ತರ ಅದಕ್ಕೆ. ಹಾ, ನಮ್ಗೂ RCB ಇಷ್ಟ, ಫ್ಯಾನ್ಸ್ ಗಳಿಂದ ಇಷ್ಟ ಆಗಲ್ಲ ಅಷ್ಟೇ.
ನಮಗೂ ಸಿ ಎಸ್ ಕೆ ಇಷ್ಟ, ಫ್ಯಾನ್ಸ್ ಇಂದ ಇಷ್ಟ ಆಗಲ್ಲ ಅಷ್ಟೇ. ಒಂದೇ ಮಾತು, ಅದೇ ಮಚ್ಚ, ಅದೇ ಮಾ ಹೇಳ್ತಾರೆ ಅದು ಏನು ಅದೇ ಹೇಳ್ತಾರೆ, ಅದೇ ದಕ್ ದಕ್ ಬರ್ತಾನೆ ಇರುತ್ತಪ್ಪ ಅದು.
ಏನಕ್ ನಾವ್ ಹೇಳೋದ್ ಹೇಳ್ತೀರಾ? ಏನ್ ಏನಕ್ ಹೇಳ್ತೀರಾ? ಹೇಳ್ಬೇಡ್ರಿಯಪ್ಪ.
ನೋಡಿ ಬ್ರದರ್, ಈಗ ವರ್ಲ್ಡ್ ವೈಡ್ IPL ಟೀಮ್ಗಳು ತಗೊಂಡ್ರೆ RCB ಇರೋಷ್ಟು ಸಪೋರ್ಟ್ ಬೇರೆ ಯಾವ ಟೀಮಿಗೂ ಇಲ್ಲ.
ಅದ್ ನಿಜಾನೇ, ನಾವು ಸುಳ್ಳಂತ ಹೇಳಿಲ್ಲ, ನಿಜಾನೇ ನಿಜಾನೇ.
ಅದೇನೋ ನಿಜ, ಯಾರಾದ್ರೂ ಒಪ್ಕೊಳ್ತಾರೆ, ಎಲ್ಲಾರು ಒಪ್ಕೊಳ್ತಾರೆ.
RCB ಇರೋ ಫ್ಯಾನ್ ಪೇಜ್ ತರ ಯಾರಿಗೂ ಇಲ್ಲ.
ಆದ್ರೆ ಅವ್ರು ಇರೇ ತಿಕ್ಕಾಕೊಬ್ಬ
ಅವ್ರಿಗೂ ಅಂದ್ರೆ ಇರೋ ತಿಕ್ಕಾಕೊಬ್ಬು ಯಾರಿಗೂ ಇಲ್ಲ. RCB ಅಲ್ಲಿ ಇರೋ ತಿಕ್ಕಾಕೊಬ್ಬು ಯಾರಿಗೂ ಇಲ್ಲ. ಅಷ್ಟು ಟಫ್ ಪ್ಲೇಯರ್ಸ್ ಇರ್ತಾರೆ
ಏನ್ ಏನ್ ಕೇಳಿದ್ರು ಇವಾಗ? ಇವ್ರೇ ಇವ್ರೇ ಇವ್ರು ಅನ್ಕೊಂಡ್ರೆ ಸಿ ಎಸ್ ಕೆ, ನಮ್ಮಂದ್ರೆ RCB, ಅದೇ ಅಷ್ಟೇ.
ಅಷ್ಟೇ. ಎಷ್ಟು ಒಳ್ಳೆ ಬ್ಯಾಟ್ಸ್ಮನ್ ಬೌಲರ್ ಇದ್ರು RCB ಅಲ್ಲಿ ಕಪ್ ಹೊಡಿಯಲ್ಲ. ಈ ವರ್ಷ ಹೊಡಿಬೇಕಂತ ಇದಾರೆ, ನಾನು ಹೊಡಿಲೇಬೇಕಂತ ಇದ್ದೀನಿ.
ಈ ವರ್ಷ ಹೊಡಿತೀವಿ,
ಆದ್ರೆ ಹೊಡೆದಿಲ್ಲ ಅಂದ್ರೆ ಏನ್ ಮಾಡಕ್ ಆಗಲ್ಲ.
ಏನ್ ಮಾಡಕ್ಕಾಗಲ್ಲ.
ತಿರ್ಗಾ ಹದಿನೆಂಟು ವರ್ಷ ಶಬರಿಮಲೆಗೆ ಹೋಗ್ಬೇಕು ಅಷ್ಟೇ. ಈ ವರ್ಷ ಅಷ್ಟೇ. ಹೊಡ್ದಿಲ್ಲ ಅಂದ್ರೆ ಅಯ್ಯಪ್ಪ ಅಂತ ಹೋಗ್ಬೇಕು, ಬೇರೆ ಏನಿಲ್ಲ.
ಆದ್ರೆ ಹೊಡ್ದಿಲ್ಲ ಅಂದ್ರು ನಮ್ಮಿರೋ ಫ್ಯಾನ್ ಬೇಸ್ ನ ಕಡಿಮೆ ಆಗಲ್ಲ.
ಕಡ್ ಅದು ಯಾರಿಗೋಸ್ಕರ?
ಏನಂತೀರಾ? ಕಡಿಮೆ ಆಗಲ್ಲ,
ವಿರಾಟ್ ಕೊಹ್ಲಿ ಅಂತ, ಬೇರೆ ಯಾರಿಗಿಲ್ಲ.
ಕಡಿಮೆ ಆಗಲ್ಲ, ಅದು ಮಾತ್ರ ನಿಜ.
ಇವತ್ ಇವತ್ ನೋಡ್ತೀರಾ ಚೆನ್ನೈಯಲ್ಲಿ.
ಇವಾಗ ಯಾವ್ದು ಆಲ್ಮೋಸ್ಟ್ ವಿನ್ ಅಂದ್ರೆ ಕಪ್ ಯಾರು ಹೊಡಿಬೋದು ನಿಮ್ ಪ್ರಕಾರ?
ಓಕೆ ಬ್ರದರ್,
ಇವಾಗ್ಲೇ ಎರಡ್ ಮ್ಯಾಚ್ ಆಗೈತಲ್ವಾ, ಎಲ್ರು ನಾ ನೋಡ್ಬೇಕು.
ಅರೆ ಸರೇ, ಅವ್ರು ಕೇಳ್ತಿರೋದು ಬಂದು ಯಾರು ಹೊಡಿಬೋದು ಅಂತ ನೀವು ಅನ್ಕೊಂಡಿದ್ದೀರಾ ಅಂತ ಕೇಳ್ತಾರೆ.
ಅದ
ಇವಾಗ ಯಾವ ಗೊತ್ತಲ್ಲ, ಕಪ್ಪು ಯಾರು ಹೊಡಿಬೋದು ಅನ್ಕೊಂಡಿದ್ದೀರಾ ನೀವು?
ಹಾ, ಯಾರು ಹೊಡಿಬೋದು ಅಂತ ಅನ್ಕೊಂಡಿದ್ದೀರಾ
ಅದೇ ಕೇಳ್ತಿರೋದು.
IPL ಅಲ್ಲಿ ಯಾರು ಹೊಡಿಲ್ಲ ಈ ಸಲ?
ಈ ಸರಿ?
ಚೆನ್ನೈ ಹೊಡಿಬೇಕಿಲ್ಲ ಅಂದ್ರೆ RCB.
ನಾಲ್ಕು ಲಾಸ್ಟ್ ಟಾಪ್ ಫೋರ್ ಯಾರು ಬರ್ಬೋದು?
ಟಾಪ್ ಫೋರ್ ಬರೋದು ಇವತ್ ಮ್ಯಾಚ್ ನೋಡಿದ್ರೆ ಎಸ್ ಆರ್ ಎಚ್ ಕನ್ಫರ್ಮ್ ಬರ್ತಾರೆ, ಆ ತರ ಆಗಿದೆ ಹೊಡಿತಿದ್ದಾರೆ
ಟಾಪ್ ಫೋರ್ ಅಲ್ಲಿ ಇವ ಯಾವ್ದು ಆ ತರ ಇದಾರೆ.
ಹಾ.
ಏನ್ ಆರು ಓವರ್ಗೆ ತೊಂಬತ್ ರನ್ ಹೊಡೆದ್ಬಿಟ್ಟವ್ರೆ.
ಎಸ್ ಆರ್ ಎಚ್. ಮುಂಬೈ ಇಲ್ಲ ಕಣ, ಮುಂಬೈ ಅದು ಮುಂಬೈ ಇದೆ. ಮುಂಬೈ ಫ್ರೆಂಡ್ ಗೊತ್ತಾ, ಟಫ್ ಇರೋದು ಮಾತ್ರ R C B C S tough ಇರೋದು. ಸೆಂಟ್ರಲ್ ಒಬ್ಬ ಬರ್ತಾನೆ, ಯಾರೆಲ್ಲ ಮುಂಬೈ ಬಂದು ಬಂದು ಹೋಗ್ತಾನೆ, ಯಾಕೆ ಬರ್ತಾನೆ ಅಂತ ಗೊತ್ತಿಲ್ಲ ಅವನು. ಬರ್ತಾನೆ ಹೋಗ್ತಾನೆ, ಬರ್ತಾನೆ ಹೋಗ್ತಾನೆ ಅವನು.
ಜಗಳ ಆಗೋದು ಆರ್ ಸಿ ಬಿ ಚೆನ್ನೈಗೆ, ಮಧ್ಯ ಬಂದ್ಬಿಡ್ತಾನೆ, ಗೊತ್ತಾಗಲ್ಲ.
ಇದು ಸೆಂಟ್ರಲ್ ಬರ್ತಾನೆ, ಕೌಶಿಕ್ ಬರ್ತಾನೆ, ಯಾಕಂತ ಗೊತ್ತಿಲ್ಲ ಅದು ಕೌಶಿಕ್ ಬರೋದು. ನಿಮ್ಗೆ ಯಾರು ಇಷ್ಟ ಬ್ರೋ? ನೀವ್ ಹೇಳಿ.
ನಮ್ದು R C R C B bro ಯಾವಾಗಲೂ.
ಅಷ್ಟೇ. ನಿಮ್ಗೆ ಬ್ರೋ, ನಿಮ್ಗೆ ಆರ್ ಸಿ ಬಿ.
ಅವ್ರಿಗೆಲ್ಲ ಆರ್ ಸಿ ಬಿ, ಅದಕ್ಕೆ ಎತ್ಕೊಂಡ್ ಬಂದಿರೋದು ಮೈಕ್.
ಎತ್ಕೊ ಎತ್ಕೊಂಡ್ ಬಂದ್ರು ನೀವು ಮಾತಾ ಕೇಳ್ತಾರೆ, ಅವ್ರು ಕೇಳ್ತಾ ಇರ್ತಾನೆ ಅಷ್ಟೇ.
ಹಂಗಲ್ಲ, ಎಲ್ಲದಕ್ಕೂ ಹೇಳ್ತೀವಿ ನಾವು. ಆ ಥರ ಅಲ್ಲ, ನಾವು
ಈಗ ಎಲ್ರಿಗೂ
ಎಲ್
ಓವರಾಲ್ ಆಗಿ ಆರ್ ಸಿ ಬಿ ಇಷ್ಟ, ಬಟ್ ಎಲ್ಲ ಟೀಮ್ ಸಪೋರ್ಟ್ ಮಾಡ್ತೀವಿ.
ಈಗ ಎಲ್ರಿಗೂ ಒಂದು ಕ್ವಶನ್ ಕೇಳ್ತಾ ಇದ್ದೀನಿ. ಏನಂದ್ರೆ ಈಗ ನಿಮ್ದು ಸಿ ಎಸ್ ಕೆ ದಲ್ಲಿ ಆ, ಧೋನಿ ಧೋನಿ ಚೆನ್ನಾಗ್ ಆಡ್ತಾರೆ, ಧೋನಿ ಗ್ರೇಟ್ ಅಂತ. ಬಟ್ ಆ ಧೋನಿ ಅವರು ಇದಕ್ ಬಂದ್ಬಿಟ್ರೆ ಆರ್ ಸಿ ಬಿ ಬಂದ್ರೆ ಯಾವ್ದಕ್ಕೆ ಸಪೋರ್ಟ್ ಮಾಡ್ತೀರಾ ಅಂತ?
ಆರ್ ಸಿ ಬಿಗೆ ಸಪೋರ್ಟ್ ಮಾಡ್ತಾನೆ, ಆದ್ರೆ ಚೆನ್ನೈನ ಬಿಟ್ಕೊಡಲ್ಲ.
ನಾವು ಚೆನ್ನೈಗೆ ಸಪೋರ್ಟ್ ಮಾಡೋದು, ಬಿಟ್ಕೊಡಲ್ಲ ಹಂಗೆ. ಹ್ಮ್ ಚೆನ್ನೈ ಬಿಟ್ಕೊಡಲ್ಲ.
ಆರ್ ಸಿ ಬಿ ಸಪೋರ್ಟ್ ಮಾಡಿದ್ರೆ ಚೆನ್ನೈ ಬಿಟ್ಕೊಡಲ್ಲ.
ಓಕೆ, ಈಗ ಚೆನ್ನೈ ಆರ್ ಸಿ ಬಿ ಎರಡು ಮ್ಯಾಚ್ ನಡೀತು, ಅವಾಗ ಏನ್ ಮಾಡ್ತೀರಾ?
ಅವಾಗ ಚೆನ್ನೈನ ಆರ್ ಸಿ ಬಿ ಅಷ್ಟೇ, ಏನು ಮಾಡಲ್ಲ. ಏನ್ ಬೆಂಕಿ ಚೆನ್ನೈನ ಆರ್ ಸಿ ಬಿ.
ಏನು ಮಾಡಕ್ಕಾಗಲ್ಲ.
ಅವಾಗ ಏನು ಹೊಡ್ಕೊಳ್ತೀವಿ, ಬಾರ ಅಂತ ಹೊಡ್ಕೊಳ್ತೀವಿ. ವಾರ ದಿವಸ ಬಾಟಿ ಹೋಗೋಣ ಅಂತ ಕರ್ಕೊಂಡ್ ಅಷ್ಟೇ.
ಏನ್ ಇವಾಗ ಒಂದ್ ಎರಡ್ ತಿಂಗ್ಳ ಹಂಗ ಇರ್ತೀವಿ, ಆಮೇಲೆ ತಿರ್ಗಾ ಬಾ ಹೋಗೋಣ ಹೋಗೋಣ
ಮಚ್ಚಾ ಬಾರ ಕೆಲ್ಸ
ಆಮೇಲೆ ಇಂಡಿಯಾ ಮ್ಯಾಚ್ ಬರುತ್ತೆ ಎಲ್ಲ.
ಅಷ್ಟೇ.
ಅವಾಗೆಲ್ಲ ಒಂದಾಗ್ತೀರಾ, ಇಂಡಿಯಾ ಮ್ಯಾಚ್ ಬರುತ್ತೆ, ಎಲ್ಲ ಒಂದಾಗ್ಬಿಡ್ತೀರಾ.
ಆಮೇಲೆ ಎಲ್ಲ ಕೊಹ್ಲಿ ಅಂತ ಬರ್ತಾರೆ ಧೋನಿ ಫ್ಯಾನ್ಸ್ ಎಲ್ಲ. ಅದೆಲ್ಲ ಕಾಮನ್.
ಇನ್ನೊಂದ್ ಬ್ರೋ ಒಂದ್ ಹೇಳ್ಬಿಡ್ತೀನಿ, ಎಲ್ರು ಮ್ಯಾಚ್ ನೋಡಿ ಏನಾದ್ರು ಮಾಡಿ, ದುಡ್ಡು ಮಾತ್ರ ಕಟ್ಟಿ ಆಡ್ಬೇಡಿ. ಯಾ ಎಲ್ರು ಹೇಳ್ತಾ ಇರೋದು, ದುಡ್ಡು ಮಾತ್ರ ಕಟ್ಟಿ ಆಡ್ಬೇಡಿ.
Super bro,
ಎಲ್ಲ ಫಿಕ್ಸಿಂಗ್ ಆಗ್ತಾ ಇದೆ.
ಮನೆಯಲ್ಲಿ ಕ್ರಿಕೆಟ್ ಅಂದ್ರೆ ಫಿಕ್ಸಿಂಗ್, ದುಡ್ಡು ಕೊಟ್ಟು ಆಡೋದು ಎಲ್ಲಾ ಕಡೆ ಫಿಕ್ಸಿಂಗ್.
ಮುಂಬೈ ಅಂದ್ರೆ ಫಿಕ್ಸಿಂಗ್ ಫಿಕ್ಸಿಂಗ್.
ಆದ್ರೆ ಫಿಕ್ಸಿಂಗ್ ಆಯ್ತಾ?
ಅಂಪೈರೇ ಅವ್ರ ಕಡೆ ಇದ್ದಾರೆ.
ಇವಾಗ ಇವ್ರು ಸಾಲ ಮಾಡ್ಕೊಂಡು ಮನೆಯವ್ರಲ್ಲಿ ಇರೋರ್ನೆಲ್ಲ ರೋಡಿಗೆ ಕರ್ಸ್ಬಿಟ್ಟು ಅದೆಲ್ಲ ಬೇಡ,
ಟೀಮ್ ಅಲ್ಲಿ ಹದಿಮೂರು ಜನ ಆಡ್ತಾ ಇದ್ದಾರೆ.
ಇವಾಗ ನಾವ್ ಹೆಂಗ್ ಹೇಳಿದ್ರು ಅವ್ರು ಮಾಡೋರು ಮಾಡ್ತಾ ಇರ್ತಾರೆ ಆತರ ಫಿಕ್ಸಿಂಗ್.
ಅದೆಲ್ಲ ಬೇಡ. ಎಷ್ಟ್ ಜನ ಮಾಡ್ತಾರೆ, ಬೆಟ್ಸ್ಗಳಲ್ಲ ಆಡ್ತಾರೆ, ಬೆಟ್ಸ್ಗಳಂತೂ ಆಡಕ್ ಹೋಗ್ಬೇಡಿ.
ಇದು ದುಡ್ಡು ಕಡ್ಕೊಂಡ್ ಆಡೋದು
ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ದಯವಿಟ್ಟು ಮನೆಯವ್ರು ಇರೋರು ರೋಡ್ ಬಂದ್ಬಿಡ್ತಾರೆ.
ಸೂಪರ್ ಬ್ರೋ, ಇದು
ಜಸ್ಟ್ ಎಂಟರ್ಟೈನ್ಮೆಂಟ್ ಅಷ್ಟೇ.
ಹಾ, ಎಂಟರ್ಟೈನ್ಮೆಂಟ್ ನೋಡಿ ಮಜಾ ಮಾಡಿ ಏನಾದ್ರೂ ಮಾಡ್ಕೊಳ್ಳಿ, ದುಡ್ಡು ಕಟ್ಟಿ ಆಡಕ್ ಹೋಗ್ಬೇಡಿ.
ಅಷ್ಟೇ. ನೋಡಿ ಮಜಾ ಮಾಡಿ ಅಷ್ಟೇ.
ಎಲ್ರಿಗೂ ಹೇಳ್ತಾ ಇದ್ದೀನಿ.
Super bro, super.
ಯಾಕಂದ್ರೆ ನಮ್ಮ ನಮ್ಮ ಹತ್ರ ಇದ್ದಾರೆ ದುಡ್ಡು ಕೊಂಡು ಮಾತಾಡೋ ಆಡ್ತಿದ್ದಾರೆ, ಒಂದು ಮ್ಯಾಚ್ ಆಡಿದ್ದಾರೆ.
ನಾನ್ ಆಡಿ ನಾನ್ ಆಡಿಲ್ಲ, ಮನೆ ಹತ್ರ ಇರೋರು ಅನ್ಭವಿಸಿ ಅನ್ಭವಿಸವ್ರೆ, ಅದ್ನ ನೋಡಿದೀವಿ.
ಅದು ನೋಡಿದೀವಿ, ಹೇಳ್ತೀನಿ ಅಷ್ಟೇ.
ಇವಾಗ್ಲೂ ಕಟ್ತಾವ್ರೆ ಬಡ್ಡಿಗಳನ್ನ, ಅದಕ್ಕೆ ಹೇಳ್ತಾ ಇರೋದು.
ಸಾಲ ಮಾಡ್ಕೊಂಡು ತಿಂಗಳು ತಿಂಗಳು ಕಟ್ತಾ ಇದ್ದಾರೆ.
ಹಾ, ಸಾಲ ಮಾಡ್ಕೊಂಡ್ ತಿಂಗ್ಳು ತಿಂಗ್ಳು ಕಟ್ತಾವ್ರೆ, ಅದಕ್ಕೆ ಹೇಳ್ತಾ ಇರೋದು.
ಆಲ್ಮೋಸ್ಟ್ ಫಿಕ್ಸಿಂಗ್ ನಡೀತೆ ಅಂತೀರಾ ಹಂಗೆ?
Almost
Almost fixing bro.
Fixing I P L ಅಂದ್ರೆ ಫಿಕ್ಸಿಂಗ್.
ಒಂದೇ ಮ್ಯಾಚ್ ನೋಡ್ಬೋದು. ಯಾವ ಮ್ಯಾಚ್ ಅಲ್ಲಿ ಇದು?
ಆರ್ ಸಿ ಬಿದು ರಾಯಲ್
ಚೆನ್ನೈ ಮುಂಬೈ ಹೋದ ಮ್ಯಾಚ್ ಆಯ್ತು ನೋಡು.
ಯಾಕ್ ಲೋ, ಹೋದ್ ವರ್ಷ R C B R C B Mumbai ಆಯ್ತು, ಹಿಂಗ್ ಕಾಯಿನ್ ಹಾಕಿದ್ರು ನೋಡಿದ್ರಾ?
ಆ ಒಂದು ಅದೊಂದಲ್ಲೇ ಗೊತ್ತಾಯ್ತು.
ಅದ್ರಲ್ಲೇ ನೋಡಿ
ಒಂದಲ್ಲ ಎಷ್ಟೋ ಇದೆ ನೋಡ್ಬೇಕಾದ್ರೆ.
ಎಷ್ಟೊಂದ್ ಐತೆ ಹೇಳಕ್ಕೆ, ಆದ್ರೆ ದುಡ್ಡೇ ಇಲ್ಲ.
ಅದ ಮುಂಬೈ ಇರುತ್ತೆ ಜಾಸ್ತಿ ಅದು.
ಅದೇ ಅವರೆಲ್ಲ ಅಲ್ಲ, ಅದೆಲ್ಲ ಫಿಕ್ಸಿಂಗ್ ಇದ್ರೆ ಫ್ಯಾನ್ಸ್ ಗಳು ಯಾಕೆ ಹೊಡೆದಾಡೋದು, ಇದ್ ಮಾಡೋದು?
ಕನ್ಫರ್ಮ್ ಜಾಸ್ತಿ ಮುಂಬೈ.
ಅವ್ರಿಗೆ ಅದು ಗೊತ್ತು ಫಿಕ್ಸಿಂಗ್ ಅಂತ, ಆದ್ರೆ ಬರ್ತಾರೆ ಏನೋ ಬೇಕಲ್ವಾ.
ಇಲ್ಲಿ ಬಂದ್ರು ಮುಂಬೈ ಅವ್ರು ಬಂದ್ರು.
ಲೇಡೀಸ್ ಕಪಲ ಜಾಸ್ತಿ ಮಾತಾಡಲ್ಲ ನಾವು. ನೋಡಿದ್ರ ಬಂದ್ಬಿಟ್ಟು ಮಾತಾಡ ಹೋಗ್ಬಿಡ್ತಾರೆ ಅಷ್ಟೇ ಅಷ್ಟೇ,
ಅಷ್ಟೇ.
ಮುಂಬೈ ಹಿಂಗೆ ಸೆಂಟ್ರಲ್ಲಿ ಬಂದ್ಬಿಟ್ಟು.
ಹಾ, ಅದೇ ಹೇಳಿ, ಅವಾಗ್ಲೇ ಹೇಳಿಲ್ವಾ, ಮಧ್ಯೆ ಮುಂಬೈಗಳು ಬರ್ತಾರೆ ಹೋಗ್ಬಿಡ್ತಾರೆ ಅಷ್ಟೇ.
ಬರ್ತಾರೆ ಹೋಗ್ತಾರೆ ಅಷ್ಟೇ. ಇವಾಗ ಹೇಳಿಲ್ವಾ, ಜಸ್ಟ್ ಹೇಳಿಲ್ವಾ ನಾನು, C S K R C ಹೊಡ್ಕೊಳ್ತಾರೆ, ಬರ್ತಾನೆ ಓಡೋಗ್ಬಿಡ್ತಾರೆ ಅಷ್ಟೇ.
ಅಕಸ್ಮಾತ್ ಏನಾದ್ರು ಈ ಸತಿ ಫೈನಲ್ಗೆ Chennai R C B fight ಬಿದ್ರೆ ಹೆಂಗಿರುತ್ತೆ ಅಂತ?
ವೈಬ್ ಜಾಸ್ತಿ ಇರುತ್ತೆ, ವೈಬ್ ವೈಬ್ ಮಾತ್ರ ಜಾಸ್ತಿ ಇರುತ್ತೆ.
ಇಂಡಿಯಾ ಪಾಕಿಸ್ತಾನ ಮ್ಯಾಚ್ ಹೆಂಗಿರುತ್ತೆ?
ಅದರಿಂದ ಡಬಲ್ ಆಗಿ
ಡಬಲ್ ಇರುತ್ತೆ, ಡಬಲ್ ಟ್ರಿಬಲ್ ಇರುತ್ತೆ.
IPL ನಿಮ್ಗೆ ಗೊತ್ತು, ವರ್ಲ್ಡ್ ವರ್ಲ್ಡ್ ಮ್ಯಾಚ್ ಗಿಂತ ಇದು ಸಖತ್ತಾಗಿರುತ್ತೆ. ಇವಾಗ ಚೆನ್ನೈ ಆರ್ ಸಿ ಬಂದ್ರೆ ಟಾಪ್ ಮ್ಯಾಚ್ ಆಗಿರುತ್ತೆ, ಏನಲ್ಲಿ ಟಾಪ್ ಮ್ಯಾಚ್ ಆಗಿರುತ್ತೆ ಅದು.
ಲಾಸ್ಟ್ ಅಲ್ಲಿ ಲಾಸ್ಟ್ ಓವರ್ ಅಲ್ಲಿ ಒಂದೊಂದು ಬಾಲ್ಗೂ ಕೌಂಟ್ ಆಗ್ತಾ ಇರುತ್ತೆ.
ಇರುತ್ತೆ, ಒಂದೊಂದು ಬಕ್ ಬಕ್ ಅಂತ ಇರುತ್ತೆ ಒಂದೊಂದು ಒಂದೊಂದು ಬಾಲ್ಗೂ.
ಇವಾಗ ಹೆಂಗ್ ಗೊತ್ತಾ, ಇವ್ರು ಎಲ್ರು ನೋಡ್ತಾರೆ ಮ್ಯಾಚ್ ಗಳನ್ನ. ಆರ್ ಸಿ ಬಿ ಚೆನ್ನೈ ಬಂದ್ಬಿಟ್ರೆ ಜಾಸ್ತಿ ಉನ್ನ ಒಂಥರ ಆಗ್ಬಿಡುತ್ತೆ.
ಎಲ್ಲಿ ಬೇಕಾದ್ರೆ ಹೋಗಿ, IPL ಮಾತ್ರ ಸಿ ಎಸ್ ಕೆ ಆರ್ ಸಿ ಬಿನೇ.
ಹಾ.
ಈ ಮುಂಬೈ ಆಗ್ಬರ್ತಾರೆ ನನಗೆ ಗೊತ್ತಿಲ್ಲ, ಅದು ಮಾತ್ರ ಗೊತ್ತಿಲ್ಲ.
IPL ಅಂದ್ರೆ ಮುಂಬೈ ಸಿ ಎಸ್ ಕೆನೆ.
ಧೋನಿ, ಕೊಹ್ಲಿ.
ನೀವ್ ಹೇಳಿ, ಏನ್ ಹೇಳ್ತೀರಾ? ಯಾವ ಟೀಮ್ ಇಷ್ಟ ನಿಮ್ಗೆ? ಇಷ್ಟೊತ್ತವರೆಗೂ ಮಾತಾಡ್ತಾರೆ, ಯಾವ ಟೀಮ್ ಇಷ್ಟ?
ಅವಾಗ್ಲಿಂದ ಹಿಂಗೆ ಮೀಡಿಯಾದಲ್ಲಿ ಕೊಡ್ತಾ ಇದ್ದೀವಿ.
ಅಲ್ಲಿ ಒಂದ್ ಭೇಟಿ ಗೊತ್ತಾ, ಇವಾಗಲೇ
ಭೇಟಿ.
ಹೇಳಿ, ನಿಮ್ದು ಟೀಮ್ ಯಾವ್ದು?
ನಮ್ದು R C B.
R C B. Okay, ಈಗ ರಜತ್ ಪಾಟೀದಾರ್ಗೆ ಕ್ಯಾಪ್ಟನ್ಸಿ ಕೊಟ್ಟಿದ್ದಾರೆ, ಹೇಗೆ ಅನಿಸ್ತು?
ಅವರು ಒಳ್ಳೆ ಕ್ಯಾಪ್ಟನ್ ಇವಾಗ.
ಇವಾಗ ಹೊಸ ಕ್ಯಾಪ್ಟನ್ ನರ್ವಸ್ ಸರಿ ಮಾಡ್ತಿದ್ದಾರೆ. ಇನ್ನ ಎರಡು ಮ್ಯಾಚ್ ನೋಡ್ಬೇಕು ಅವ್ನು ಹೆಂಗ ಹೆಂಗಿದೆ ಅಂತ.
ಆಸ್ಟ್ರೇಲಿಯನ್ ಪ್ಲೇಯರ್ಸ್ ಎಲ್ಲ ಚೆನ್ನಾಗಿ ಆಡ್ತಾ ಇದಾರೆ ಆರ್ ಸಿ ಬಿ ಅಲ್ಲಿ.
ಹಾ.
ಏನಿಲ್ಲ.
ಫಾರಿನ್
ಫಾರಿನ್ ಪ್ಲೇಯರ್ಸ್.
ಹಾ. ಸಾಲ್ಟ್.
ಸಾಲ್ಟ್ ಅವ್ರು ಏನ್ ಹೇಳೇ ಚೆನ್ನಾಗಿ ಆಡಿದ್ದಾರೆ.
ಸಾಲ್ಟ್ ಸಾಲ್ಟ್ ತಗೊಂಡಿದ್ದು ಒಂದು ಪಾಸಿಟಿವ್ ಇದಾಗುತ್ತೆ, ಪ್ಲಸ್ ಆಗುತ್ತೆ.
ಪ್ಲಸ್ ಆಗುತ್ತೆ, ಕನ್ಫರ್ಮ್ ಪ್ಲಸ್ ಆಗುತ್ತೆ. ಸಾಲ್ಟು.
ಸಾಲ್ಟ್.
ಕೀಪರ್ ಅವನ ಹೆಸರು, ಕೀಪರ್ ಹೆಸರು?
ಆದ್ರೆ ಅವ್ರು ಅನ್ಕೊಂಡಿದ್ದು ಏನಪ್ಪಾ ಹಿಂಗ್ ತೆಗ್ದ್ಬಿಟ್ರು ಹಂಗ್ ತೆಗ್ದ್ಬಿಟ್ರು ಅಂತ ಆರ್ ಸಿ ಬಿ ಅಲ್ಲಿ.
ಸಖತ್ ಕೀಪರ್.
ನಿನ್ನೆ ಒಂದ್ ಮ್ಯಾಚ್ ಅಲ್ಲಿ ಗೊತ್ತಾಗಿರುತ್ತೆ, ಎಲ್ರು ಹೇಳಿರೋ ಬಾಯೆಲ್ಲ ಮುಚ್ಚಿಬಿಟ್ಟಿರ್ತಾರೆ.
ಆ ತರ ಆಡೋದು.
ಆತರ ಆಡಿದ್ರು ಸಾಲ್ಟ್.
ಮುಂಬೈ ಅಂತ ಕೇಳಿ ಸ್ವಲ್ಪ.
ಮೀಡಿಯಾ ಇಷ್ಟ ಇಲ್ಲ ನಮ್ಗೆ, ಮೀಡಿಯಾ ಬೇಡ.
ಹೇಳಿಲ್ವಾ, ಬರ್ತಾರೆ ಹೋಗ್ತಾರೆ.
ಮೀಡಿಯಾ ಬೇಡ, ಲೇಡೀಸ್ ಮಾತಾಡ್ಕೊಡ್ದು.
ಸರಿ, ಹೋಗಪ್ಪ, ಬ್ಯಾಟಿಂಗ್ ಇಲ್ವಾ ನೀನು? ಹೋಗ್, ಬೇಗ ಹೋಗ್ಬೇಕು, ನಾವು ಮಾತಾಡ್ತೀವಿ.
ತಲಾ ಫಾರ್ ರೀಸನ್.
ಧೋನಿಗೋಸ್ಕರ ಸಿ ಎಸ್ ಕೆ.
ಹಾ, ಆದ್ರೆ ಆರ್ ಸಿ ಬಿಗೂ ಸಪೋರ್ಟ್ ಮಾಡ್ತೀವಿ.
ಓಕೆ.
ಒಂದ್ಸಲಿ ಅಲ್ಲಿ ಗೆಲ್ಬೇಕಲ್ಲ.
ಒಂದ್ಸಲ ಗೆಲ್ಬೇಕಂತ. ಈ ಸಲ ಗೆಲ್ತಾರ?
ಗೆಲ್ತಾರೆ.
ಪಕ್ಕ?
ಗೆಲ್ತಾರೆ.
ಬಾರ ಮಗ, ಇಲ್ಲಿ ಬರ, ಇಲ್ಲಿ ಬರ, ಹೇಳ ಹೇಳ ಹೇಳ, ಡೈಲಾಗ್ ಹೇಳು.
ಈ ಸಲ ಕಪ್.
ಈ ಸಲ ಕಪ್ ನಮ್ದು.
ಆ, ನಿಮಗೆ ಯಾರು?
C S K.
C S K.
C S K.
R C B.
R C B. R C B ಯಾರು ಇಷ್ಟ?
ವಿರಾಟ್ ಕೊಹ್ಲಿ.
ವಿರಾಟ್ ಕೊಹ್ಲಿ. ಯಾಕೆ?
ಯಾಕೆ ಅಂದ್ರೆ ಅವಾಗಿಂದ ಫಸ್ಟ್ ಇಂದ ವಿರಾಟ್ ಕೊಹ್ಲಿ.
Okay.
Virat Kohli for.
Super.